Hi friends, welcome back to my channel. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತು ಏನಪ್ಪ ಅಂತಂದರೆ, ತುಂಬ ಚಳಿ ಇದೆ, ಜೊತೆಗೆ ಮತ್ತೆ ಸೈಕ್ಲೋನ್ ಬೇರೆ ಶುರುವಾಗಿದೆ. ಹಾಗಾಗಿ ಕರೆಂಟ್ ಬೇರೆ ಸರಿಯಾಗಿ ಕೊಡ್ತಾಯಿಲ್ಲ. ಆದರೆ ಕೆಲಸ ಮಾಡಲೇಬೇಕು, ವಿಧಿ ಇಲ್ಲ. ನೋಡೋಣ, ನಾನು ಧನುರ್ಮಾಸ ಟೈಮಲ್ಲಿ ಸ್ವಲ್ಪ ಫ್ರೀ ಆಗ್ತೀನಿ ಅಂತ ತಿಳ್ಕೊಂಡಿದ್ದೆ. ಆದರೆ ಆ ಥರ ಏನು ಸಿಚುವೇಶನ್ ಇಲ್ಲ. ತುಂಬ ಬಟ್ಟೆಗಳು ಬರ್ತಾಯಿದೆ. ಸ್ಟಿಚ್ ಮಾಡಬೇಕು, ಕಟಿಂಗ್ ಮಾಡಬೇಕು, ಜೊತೆಗೆ ಎಂಬ್ರಾಯ್ಡ್ರಿ, ಓರ್ಲಕ್ಕು, ಜಿಗ್ಜಾಗು ಪ್ರತಿಯೊಂದು ಮಾಡ್ಕೋಬೇಕು. ಎಲ್ಲ ಮಾಡಿಬಿಡ್ಬೋದು, ಆದರೆ ಈ ಉಕ್ಸಾಕೋ ಕೆಲಸನೇ ತುಂಬ ಬೇಜಾರಾಗಿದೆ. ಯಾಕೆಂತಂದರೆ ಅದು ತುಂಬ ಟೈಮ್ ತೊಗೋತಾ ಇದೆ, ಬೇಗ ಬೇಗ ಆಗೋದೇ ಇಲ್ಲ ಅದು ಕೆಲಸ. ಒಂಥರ ಆ ಕೆಲಸ ಮಾಡುವಾಗ ಕಣ್ ತೂಗುಡ್ಕೆ ಬಂದಂಗೆ ಆಗುತ್ತೆ. ಆದರೆ ವಿಧಿ ಇಲ್ಲಲ್ಲ, ಮಾಡಲೇಬೇಕಾಗತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಈಗಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ಏನೇ ಡೌಟ್ಸ್ ಇದ್ರೂ ಕಮೆಂಟಲ್ಲಿ ತಿಳಿಸಿ. ಇವತ್ತು ಕೂಡ ನಿಮ್ಗೊಂದು ಒಳ್ಳೆ ಡಿಸೈನ್ ತೋರಿಸ್ತಾ ಇದ್ದೀನಿ. ಆದರೆ ಅದಕ್ಕಿಂತ ಮುಂಚೆ ನನಗೆ ಎಲ್ಲಿಂದ ಆರ್ಡ್ರುಗಳು ಬಂದಿತ್ತು, ಜೊತೆಗೆ ಎಷ್ಟು ದೂರದಿಂದ ನನಗೆ ಆರ್ಡ್ರನ್ನ ತೊಗೊಂಬಂದು ಇಷ್ಟು ದೊಡ್ಡ ಬ್ಯಾಗ್ನ ತೊಗೊಂಬಂದು ಕೊಟ್ಟಿದ್ದಾರೆ ನೋಡಿ. ಇದು ಬಂದು ಹೊಸೂರು, ಇನ್ನೇನು ಹೆಚ್ಚು ಕಡಿಮೆ ತಮಿಳ್ನಾಡು ಬಾರ್ಡ್ರ್ ಅಂತ ಅಂದ್ಕೊತೀನಿ, ಓಕೆನಾ? ಅದು ಹೊಸೂರು ಅಂದರೆ ಅದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲಿಂದನೇ ಬಂದಿರೋದವರು. ಅವರು ನಿನ್ನೆ ನೈಟ್ ಏನೋ ಬಂದು ಕೊಟ್ಟು ಹೋದರು ಇದು ಬಟ್ಟೆ. ಅವ್ರು ಫಸ್ಟೇ ಒಂದು ಯೂಟ್ಯೂಬಲ್ಲಿ ನೋಡಿ ಇದು ಮಾಡಿದರು. ಹಾಗಾಗಿ ನೋಡಿ, ತುಂಬ ಸ್ಯಾರೀಸ್ ಕೊಟ್ಟಿದ್ದಾರೆ. ಒಂದು 7-8 ಸ್ಯಾರಿ ಇದೆ ಇದರಲ್ಲಿ. ಇದರಲ್ಲೆಲ್ಲ ಬರೀ ಬಟ್ಟೆಗಳೇ ಇದೆ. ಇದೆಲ್ಲ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಕೊಡಬೇಕಾಗಿದೆ. ಇದೆಲ್ಲ ಅವ್ರದ್ದೇ ಬಟ್ಟೆಗಳು ನೋಡಿ, ಎಲ್ಲ ಇದೆ ಇದರೊಳಗಡೆ. ಆರ್ಡ್ರಂತೂ ಕಡಿಮೆ ಏನಿಲ್ಲ, ಬರ್ತಾಯಿದೆ. ಯಾಕಂತಂದರೆ ಆರ್ಡ್ರ್ ಇದ್ರೇ ಅಲ್ವಾ ನಮಗೂ ಕೆಲಸ, ಬ್ಯುಸಿ ಇರಬೇಕು ಯಾವಾಗಲೂ. ಫ್ರೀ ಇದ್ದರೆ ಬೇಜಾರು ಅನಿಸುತ್ತಲ್ಲ, ಹಾಗಾಗಿ ಸ್ವಲ್ಪ ಹೆವಿ ಇದ್ದರೆ ಒಂಥರ ಚೆನ್ನಾಗಿರುತ್ತೆ ಅದು. ಯಾವಾಗಲೂ ಬ್ಯುಸಿಯಾಗಿರ್ತೀವಿ, ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಅಂದರೆ ನಮ್ಮದು ಏನು ಲೈಫು ರೊಟೀನ್ ಇರುತ್ತೆ, ಡೈಲಿ ರೊಟೀನ್ ಏನಿರುತ್ತೆ ಅದೇ ಚೆನ್ನಾಗಿರುತ್ತೆ ಅನಿಸುತ್ತೆ ಅಲ್ವಾ? ಹಾಗಾಗಿ ನೋಡಿ, ಬೆಳಗ್ಗೆ ಎದ್ದ ಕೂಡಲೇ ಫ್ರೆಶ್ ಅಪ್ ಆಗಿಬಿಡ್ತೀವಿ, ಆರಾಮಾಗಿ ಮನೆ ಕೆಲಸ ಏನಾದ್ರು ಮುಗಿಸ್ಕೊಂಡ್ಬಿಡ್ತೀವಿ. ನಮ್ಮ ಕೆಲಸ ಏನು ನಮ್ಮ ಡ್ಯೂಟಿ ಕರೆಕ್ಟಾಗಿ ಜಾಯ್ನ್ ಆಗಿಬಿಡ್ತೀವಿ ಅಲ್ವಾ? ಅದೇ ಸ್ವಲ್ಪ ಏನು ಕೆಲಸ ಇಲ್ಲ, ಫ್ರೀ ಆಗಿದ್ದೀವಿ ಅಂತಂದರೆ ಎಲ್ಲದಕ್ಕೂ ಸೋಂಬೇರಿತನ ಬಂದ್ಬಿಡುತ್ತೆ. ಮಾಡೋಣ, ಏನು ನಿಧಾನವಾಗಿ ಸ್ನಾನ ಮಾಡಿದ್ರಾಯ್ತು, ನಿಧಾನವಾಗಿ ಟಿಫನ್ ಮಾಡಿದ್ರಾಯ್ತು, ಆ ಥರ ಬರುತ್ತೆ ಅಲ್ವಾ? ಹಾಗೆ ನೋಡಿ, ಇದು ಕೂಡ ಅಷ್ಟೇ, ಇಲ್ಲೇ ನಮ್ಮ ಏರಿಯಾದಲ್ಲೇ ಸ್ವಲ್ಪ ಒಂದು 3-4 ಸ್ಟಾಪ್ ಹೋಗಬೇಕಿದೆ. ಅಲ್ಲಿಗೆ ಹೋದರೆ ಒಂದು ಯಾವುದು ಆಗ್ರಾ ಅಥವಾ ಉತ್ತರಳ್ಳಿ ರೋಡ್ ಅನಿಸುತ್ತೆ, ಅಲ್ಲಿಂದ ತೊಗೊಂಬಂದು ಕೊಟ್ಟಿದ್ದಾರೆ ಇದೆಲ್ಲ. ಇದೆಲ್ಲ ಏನು ಗೊತ್ತಾ, ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕು. ಜೊತೆಗೆ ಇಲ್ಲೊಂದಷ್ಟು ಗೌನ್ಗಳು ಹೊಲಿಯಕ್ಕೆ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಗೌನು ಮತ್ತು ಲೆಹಂಗಾ ಸ್ಟಿಚ್ ಮಾಡಬೇಕಾಗಿದೆ. ಲೆಹಂಗಾ ಗೌನು ಎಲ್ಲ ಸ್ಟಿಚ್ ಮಾಡೋಕ್ಕಿದೆ, ಎಲ್ಲ ಸ್ಯಾರಿಗಳಲ್ಲಿ ಮಾಡೋಕ್ಕೆ ಅಂತ ತಂದು ಕೊಟ್ಟಿದ್ದಾರೆ. ಈ ಥರ ಮಾಡಬೇಕು. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಕೆಲವರು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತಾರೆ ಅಲ್ವಾ, ಎಂಬ್ರಾಯ್ಡ್ರಿ ವರ್ಕ್ ಮಾಡುವಾಗ ಏನು ಮಿಸ್ಟೇಕ್ ಮಾಡ್ತಾರೆ ಅಂತಂದರೆ ನೋಡಿ, ನಾನು ಹೇಳೋದೇನಪ್ಪ ಅಂದರೆ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಒಂದು ಬ್ಲೌಸ್ ನನಗೆ ಆಲ್ಟ್ರೇಷನ್ಗೆ ಅಂತ ತಂದು ಕೊಟ್ಟಿದ್ದಾರೆ. ಇದಕ್ಕೆ ಮುಂಚೆ ನಾನು 2-3 ವರ್ಕ್ ಮಾಡಿ ಅವ್ರಿಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ ಅಂಥೇಳಿ ರಿಪೀಟ್ ರಿಪೀಟ್ ನನಗೆ ಕೊಡ್ತಿದ್ದಾರೆ. ಆದ್ದರಿಂದ ಇದು ನೋಡಿ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಫಿನಿಶಿಂಗ್ ಚೆನ್ನಾಗಿದೆ, ನೀಟಾಗಿ ಮಾಡಿದ್ದಾರೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ವರ್ಕು. ಆದರೆ ಇವ್ರದ್ದು ಒಂದು ಫಾಲ್ಟ್ ಏನು ಮಾಡಿದ್ದಾರೆ ಗೊತ್ತಾ, ಇದು ಅವ್ರ ಮದುವೆ ಬ್ಲೌಸ್ ಅಂತೆ, ಎಷ್ಟು ಡೀಪ್ ಮಾಡಿದ್ದಾರೆ ನೋಡಿ. ಡೀಪ್ ಅಂತಂದರೆ ಕೆಳಗಡೆ ಒಂದು 3 ಇಂಚು ಪಟ್ಟಿ ಇಲ್ಲ ಇದಕ್ಕೆ, ಕೆಳಗಡೆ ತುಂಬ ಚಿಕ್ಕದು ಮಾಡಿಬಿಟ್ಟಿದ್ದಾರೆ ಕೆಳಗಡೆ ಅಂಥೇಳಿ. ಅದ್ರದ್ದು ಏನು ಮಾಡೋದು, ಈ ಥರ ಆಗಿದೆ, ನನ್ನ ಬ್ಲೌಸ್ ಯೂಸೇ ಮಾಡ್ತಾಯಿಲ್ಲ, ಸ್ಯಾರಿ ಚೆನ್ನಾಗಿದೆ ಅಂಥೇಳಿ ಹೇಳಿದರು. ಹಾಗಾಗಿ ನೋಡಿ ಸ್ಯಾರಿ ಕೂಡ ತರಿಸ್ಕೊಂಡಿದ್ದೀನಿ. ತರಿಸ್ಕೊಂಡು ಏನು ಮಾಡ್ಬೋದು ಒಂದು ಇದಕ್ಕೆ ಈ ಥರ ಪ್ಯಾಚ್ ವರ್ಕ್ ಮಾಡಿ ಆಲ್ಟ್ರ್ ಮಾಡಿ ಕೊಟ್ಟಿದ್ದೀನಿ. ತುಂಬ ಓವರ್ ಡೀಪ್ ಇತ್ತು ಇದು, ಏನು ಮಾಡೋಕ್ಕಾಗಲ್ಲ. ರೆಗ್ಯುಲರ್ ಕಸ್ಟಮರ್ ಅಂತಂದಾಗ ನಾವೊಂದು ಎರಡು ಕೆಲವು ಆಲ್ಟ್ರೇಷನ್ದು ತೊಗೋಬೇಕಾಗತ್ತೆ ನೋಡಿ. ಈ ಥರ ಒಂದು ಸ್ವೀಟ್ ಹಾರ್ಟ್ ಥರ ಒಂದು ಶೇಪ್ ಬರೋ ಥರ ಮಾಡಿ ಈ ಥರ ಮಾಡಿಕೊಟ್ಟಿದ್ದೀನಿ. ಆದರೆ ಅವ್ರಿಗೆ ಯೂಸ್ ಮಾಡ್ಬೋದು ಇದನ್ನು. ಡೀಪ್ ಕಡಿಮೆ ಆಗಿದೆ, ಅವರು ಖುಷಿಪಟ್ಟರು ನೋಡಿ, ತೊಗೊಂಡೋಗ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಇಲ್ಲೇ ಹತ್ರದಲ್ಲಿ ಇಲ್ಲೇ ಕೆಲಸ ಮಾಡ್ತಾರೆ, ಡೈಲಿ ರೆಗ್ಯುಲರಾಗಿ ಬರ್ತಾ ಇರ್ತಾರೆ. ಹಾಗಾಗಿ ಸಂಜೆ ಬಂದು ತೊಗೊಂಡೋಗ್ತೀನಿ ಅಂತ ಹೇಳಿದ್ದಾರೆ, ಮಾಡಿ ಇಟ್ಟಿದ್ದೀನಿ. ನಾನು ಹೇಳೋದೇನಪ್ಪ ಅಂದರೆ, ಏನೇ ವರ್ಕ್ ಮಾಡಲಿ ಮೆಜರ್ಮೆಂಟ್ ಮೇನ್ ಆಗುತ್ತೆ. ಯಾಕೆ ಅಂತಂದರೆ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿಕೊಂಡ್ರೆ ಮಾತ್ರ ಒಂದು ಬ್ಲೌಸು ಕರೆಕ್ಟಾಗಿ ಫಿನಿಶಿಂಗ್ ಬರೋದು. ಇಲ್ಲಾಂತಂದರೆ ಏನಾಗುತ್ತೆ ಗೊತ್ತಾ, ಕೆಲವರು ತುಂಬ ಜನ ನಾನು ಬೇರೆ ಕಡೆಯಿಂದ ವರ್ಕ್ ಹಾಕ್ಸ್ಕೊಂಬಂದು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿರೋರು ಇದ್ದಾರೆ. ಒಂದು ಫಾಲ್ಟ್ ಏನು ಮಾಡ್ತಾರೆ ಅಂತಂದರೆ, ಮೇಯ್ನು ಈ ನೆಕ್ ಹತ್ರ ಶೋಲ್ಡರ್ನ ಜಾಸ್ತಿ ತೊಗೊಂಡ್ಬಿಟ್ಟಿರ್ತಾರೆ. ಅಂದರೆ ನಾವು ಬಾಟಮಲ್ಲಿ ಎಷ್ಟು ತೊಗೊತೀವಲ್ವ ಡೀಪಲ್ಲಿ, ಅಷ್ಟೇ ಡೀಪನ್ನು ಮೇಲ್ ಕೂಡ ತೊಗೊಂಡಿರ್ತಾರೆ. ಯಾವತ್ತೂ ಅಷ್ಟೇ ಮೇಲ್ಗಡೆ ಸ್ವಲ್ಪ ಕಡಿಮೆನೇ ತೊಗೋಬೇಕು, ಕೆಳಗಡೆ ಬರ್ತಾ ಬರ್ತಾ ಬ್ರಾಡ್ನ ಇಳಿಸ್ಕೋಬೇಕು. ನಾವು ದೊಡ್ಡದಾಗಿ ಸ್ವಲ್ಪ ತೊಗೋಬೋದು, ಒಂದು 1/4 ಇಂಚು, ಒಂದು ಅರ್ಧ ಇಂಚು, 3/4 ಇಂಚುವರೆಗೂ ಬೇಕಾದರೂ ಕೆಳಗಡೆ ಡೀಪಲ್ಲಿ ನಾವು ಬ್ರಾಡ್ನ ತೆಗಿಬೋದು. ಆದರೆ ಮೇಲ್ಗಡೆ ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಆವಾಗ ಏನಾಗುತ್ತೆ, ಈ ಥರ ಟ್ಯಾಗ್ ಇಲ್ಲ ಅಂದ್ರೂ ನಾವು ಬ್ಲೌಸ್ ಯೂಸ್ ಮಾಡ್ಬೋದು. ನೀವು ಮೇಲ್ಗಡೆನೇ ಜಾಸ್ತಿ ತೊಗೊಂಡ್ರಿ ಅಂತಂದರೆ ಈ ಒಂದು ಅಗಲ ಏನಾಗುತ್ತೆ, ನೆಕ್ಕು ಅಗಲ ಏನಿದೆ ಇದು ತುಂಬ ಜಾಸ್ತಿ ಆಗಿಬಿಟ್ಟು ಇದಾಗಲ್ಲ, ಏನು ಶೋಲ್ಡರ್ ಡ್ರಾಪ್ ಆಗುತ್ತೆ, ಈ ಥರ ಕೆಳಗೆ ಬಂದ್ಬಿಡುತ್ತೆ ಡ್ರೆಸ್ಸು, ಬ್ಲೌಸು, ಓಕೆನಾ. ಹಾಗಾಗಿ ನಾನು ಹೇಳೋದಿಷ್ಟೇ, ಯಾವತ್ತೂ ಅಷ್ಟೇ ಮೆಜರ್ಮೆಂಟ್ನ ಕರೆಕ್ಟಾಗಿ ತೊಗೊಳ್ಳಿ. ನೀವು ಯಾವಾಗ ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೊಂಡು ವರ್ಕ್ ಮಾಡ್ತೀರಾ, ಈ ಥರ ಒಂದು ಫಾಲ್ಟ್ ಬರೋದೇ ಇಲ್ಲ. ಆಗ ಅಂದರೆ ಆಲ್ಟ್ರ್ ಮಾಡಬೇಕಾಗತ್ತೆ ಅನ್ನೋ ಫಾಲ್ಟ್ ಬರಲ್ಲ. ಇನ್ನೊಂದು ಏನು ಗೊತ್ತಾ, ಸಿಂಪಲ್ ಬ್ಲೌಸ್ಗಳು ಅಂತಂದರೆ ನಾವು ಹೆಂಗೆ ಬೇಕಾದರೂ ಚೇಂಜಸ್ ಮಾಡಿಬಿಡ್ಬೋದು. ಆದರೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ಮೇಲೆ, ಆ ವರ್ಕ್ ಹಾಕಿದ ಮೇಲೆ ಅದಕ್ಕೊಂದು ಲುಕ್ ಅನ್ನೋದಿರುತ್ತೆ. ನಾವು ಏನೇ ಆಲ್ಟ್ರ್ ಮಾಡಲಿ ಏನೇ ಮಾಡಲಿ, ಅದು ಅದ್ರದ್ದು ಒಂದು ಕಳೆ ಏನಿರುತ್ತೆ ಅದನ್ನು ಕಳ್ಕೊಂಬಿಟ್ಟು ಅದು ಬೇರೆ ಥರನೇ ಆಗ್ಬಿಡುತ್ತೆ. ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ, ದಯವಿಟ್ಟು ಯಾವುದೇ ಟೈಲರ್ಸ್ ಆಗಿರಲಿ, ಬಿಗಿನರ್ಸ್ ಆಗಿರಲಿ, ಆದಷ್ಟು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾನು ಮೊನ್ನೆ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ನಾವು ಮಾರ್ಕ್ನ ಮಾಡಬೇಕು ಅನ್ನೋದನ್ನು. ಆ ವಿಡಿಯೋ ಕೂಡ ಎಲ್ಲರೂ ನೋಡಿ, ತುಂಬ ಯೂಸ್ಫುಲ್ ವಿಡಿಯೋ ಅದು. ಕರೆಕ್ಟಾಗಿ ಎಂಬ್ರಾಯ್ಡ್ರಿ ವರ್ಕ್ ಮಾಡೋಕ್ಕೆ ನಾವು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನು ಅದರಲ್ಲಿ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? ಹಾಗಾಗಿ ಎಲ್ಲರೂ ಆ ವಿಡಿಯೋನ ನೋಡಿ, ನೋಡಿಬಿಟ್ಟು ನೀವು ಕೂಡ ಅದೇ ರೀತಿ ಮಾರ್ಕ್ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಪ್ರತಿ ಒಂದಕ್ಕೂ ನಾನು ಅದೇ ಥರನೇ ಮಾರ್ಕ್ ಮಾಡ್ತೀನಿ, ಎಲ್ಲೂ ಒಂದು ಫಾಲ್ಟ್ ಬಂದಿಲ್ಲ ನಾನು ಹೊಲ್ದಿರೋ ಬ್ಲೌಸಲ್ಲಿ. ಈ ಥರ ನಂಗೆ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ, ಜೊತೆಗೇನು ಡೀಪ್ ಜಾಸ್ತಿ ಆಗಿಬಿಡ್ತು, ನನಗೆ ತುಂಬ ಬ್ರಾಡ್ ಜಾಸ್ತಿ ಆಗಿಬಿಡ್ತು, ಅದೆಲ್ಲ ಏನೂ ಬಂದಿಲ್ಲ, ನೀಟಾಗಿ ಬರ್ತಾಯಿದೆ ಬ್ಲೌಸ್ಗಳು. ಹಾಗಾಗಿ ಆ ಒಂದು ಮೆಥಡಲ್ಲಿ ನೀವು ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಮಾರ್ಕ್ ಮಾಡಿ ನೀವು ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ ಮೇಲೂ ನೀವು ಈಸಿಯಾಗಿ ಕಟ್ಟಿಂಗ್ನ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೋದು, ಒಂಥರ ಪ್ರಾಬ್ಲಮ್ ಅನಿಸಲ್ಲ, ಓಕೆನಾ? ಹಾಗಾಗಿ ಆ ವಿಡಿಯೋನು ನೋಡಿ. ಜೊತೆಗೆ ಇವತ್ತು ಇನ್ನೊಂದು ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡಿಕೊಡ್ತಾ ಇದ್ದೀನಿ. ಇದೇ ವಿಡಿಯೋದಲ್ಲೇ ನಿಮ್ಗೆ ಇನ್ನೊಂದು ಡಿಸೈನ್ ಇದೆ, ನೋಡ್ಕೊಳ್ಳಿ ಆಯಿತಾ. ತುಂಬ ಚೆನ್ನಾಗಿದೆ ಡಿಸೈನು. ಅದು ಕೂಡ ಒಳಗಡೆ ಪೀಕಾಕ್ ಬರುತ್ತೆ, ಪೀಕಾಕ್ ಬರುವಂಥ ಒಂದು ಸ್ಲೀವ್ ಡಿಸೈನ್ನ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಬನ್ನಿ ಹಾಗಿದ್ರೆ ಮಾಡೋದು ತೋರಿಸ್ತೀನಿ ಈಗ, ಓಕೆನಾ? ಬನ್ನಿ
ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ಲೀಫ್ ಡಿಸೈನ್ನ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ, ಓಕೆನಾ? ಈ ಲೀಫ್ ಡಿಸೈನ್ ಏನು ನಾನು ಮಾರ್ಕ್ ಮಾಡಿದ್ದೀನಲ್ವ, ಇದ್ರ ಮೇಲೆ ಫಸ್ಟು 0 ನಂಬರ್ನಲ್ಲಿ ಇಟ್ಕೊಂಡು ನೀವು ಫುಲ್ಲು 0ನಲ್ಲಿ ಇಟ್ಕೊಂಡು ಒಂದು ಲೈನ್ ಹಾಕ್ಕೊಂಡ್ಬಿಡಿ ಫಸ್ಟು. ಅಂದರೆ ಅದ್ರ ಮೇಲೆ ಒಂದು ಲೈನ್ ಬರಲಿ. ಅದಾದಮೇಲೆ ನೋಡಿ, ನಾನು 1.5 ಇಂಚು ಅಥವಾ 2 ಇಂಚು ಅಲ್ಲ, ಎರಡನೇ ನಂಬರು ಅಥವಾ 1ನೇ ನಂಬರ್ ಇಟ್ಕೊಂಡು ನೀವು ನೀಟಾಗಿ ಒಂದು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ಈ ಸ್ಯಾಟಿನ್ ಸ್ಟಿಚ್ ಮಾಡುವಾಗ ನೀವು ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿ, ನಾನು ಬೋರ್ಡ್ ಯಾವ ರೀತಿ ಮೂವ್ ಮಾಡ್ತಾಯಿದ್ದೀನಿ ಅಂತ. ನೀವು ಸುಮ್ಮನೆ ಒಂದೇ ಕಡೆ ಇಟ್ಕೊಂಡು ನೀವು ಸುಮ್ಮನೆ ರೊಟೇಟ್ ತಿರುಗಿಸ್ತೀನಿ ಅಂತಂದರೆ ಈ ಒಂದು ಶೇಪು ನೀಟಾಗಿ ಬರಲ್ಲ, ಓಕೆನಾ? ಹಾಗಾಗಿ ಲೈಟಾಗಿ ನೀವು ಬೋರ್ಡ್ನ ಮೂವ್ ಮಾಡ್ತಾ ಹೋಗಬೇಕಾಗತ್ತೆ. ಆದರೆ ನಿಮ್ಮ ಕಾಲಲ್ಲಿ ನೀವೇನು ಬ್ಯಾಲೆನ್ಸ್ ಮಾಡಿರ್ತೀರಲ್ಲ ಅದು ಮಾತ್ರ ನಿಮಗೆ ಇವಾಗ ಎರಡನೇ ನಂಬರಲ್ಲಿ ಇಟ್ಕೊಂಡ್ರೆ ಎರಡನೇ ನಂಬರೇ ಇರಬೇಕು, ಒಂದೂವರೆನಲ್ಲಿ ಇಟ್ಕೊಂಡ್ರೆ ಒಂದೂವರೆನಲ್ಲೇ ಇಟ್ಕೊಂಡು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಜಾಸ್ತಿ ದಪ್ಪ ಸಣ್ಣ ಬರೋ ಥರ ಮಾಡ್ಕೋಬೇಡಿ, ಚೆನ್ನಾಗಿ ಕಾಣಲ್ಲ. ನೋಡಿ, ಇವಾಗ ಅದರಲ್ಲೇ ನಾನು ಡಬಲ್ ಬರೋ ಥರ ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೀನಿ ಒಳಗಡೆ. ಅಲ್ಲಿ ಏನಕ್ಕಪ್ಪ ಅಂತಂದರೆ ಅಲ್ಲಿ ಸಣ್ಣ ಸಣ್ಣ ಬುಟ್ಟಗಳು ಹಾಕೋಣ ಅಂತ ಅಂದ್ಬಿಟ್ಟು ಗ್ಯಾಪ್ ಬಿಟ್ಕೊಂಡಿದ್ದೀನಿ. ಈಗ ನೋಡಿ, ಇವಾಗ ಅದು ಏನಕ್ಕೆ ನಾನು ಡಬಲ್ ಲೈನ್ ಎರಡನೇ ಸರ್ತಿ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಎಲ್ಲ ವಿಡಿಯೋದಲ್ಲೂ ನಾನು ಹೇಳಿದ್ದೀನಿ. ಏನಕ್ಕಪ್ಪ ಅಂತಂದರೆ ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂತ, ಓಕೆನಾ? ನೋಡಿ, ಈ ಸ್ಯಾರಿ ಕಲರ್ ಬಂದುಬಿಟ್ಟು ಯೆಲ್ಲೋ ಕಲರು, ಯೆಲ್ಲೋ ಕಲರ್ ಥ್ರೆಡ್ಡಿಂದ, ಅಂದರೆ ಸಿಲ್ಕ್ ಥ್ರೆಡ್ಡಿಂದ. ಇವಾಗ ಇಷ್ಟೊತ್ತವರೆಗೂ ನಾನು ಜರಿ ಥ್ರೆಡ್ಡಲ್ಲಿ ನಿಮಗೆ ಲೀಫ್ದು ಒಂದು ಔಟ್ಲೈನ್ ಏನಿದೆ ಅದನ್ನು ಮಾಡ್ಕೊಂಡಿದ್ದೆ ಸ್ಯಾಟಿನ್ ಸ್ಟಿಚ್ನ. ಈಗ ನೋಡಿ, ಲೀಫ್ನ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡ್ಕೋತಾ ಇದ್ದೀನಿ. ಅದು ಯೆಲ್ಲೋ ಕಲರ್ ಸಿಲ್ಕ್ ಥ್ರೆಡ್ಡು. ಇದು ಅಷ್ಟೇ, ಮುಂದೆ ನೀವು ಯಾವುದೇ ಕಾರಣಕ್ಕೂ ಶಾರ್ಪ್ ಮಾಡ್ಕೋಬೇಡಿ, ಅಂದರೆ ಝೀರೋಗೆ ಹೋಗಿ ಹೆಣ್ಣು ಮಾಡ್ಕೋಬೇಡಿ. ಫಸ್ಟು ಝೀರೋದಲ್ಲೇ ಹೋಗಿ, ಆದರೆ ಆಮೇಲೆ ನಿಮಗೆ ಒಂದು 1ನೇ ನಂಬರಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. 1ರಿಂದ 1 2 3 ಮತ್ತು ಡೌನಿಗೆ ಇಳಿಸ್ಕೋಬೇಕು, ಓಕೆನಾ? 1 2 3 3 2 1 ಆ ಥರ ಬರಬೇಕಾಗತ್ತೆ. ಆವಾಗ ಈ ಶೇಪ್ ಬರುತ್ತೆ ನೀಟಾಗಿ. ಲೀಫು ನಿಮ್ಗೆ ಈಗಾಗಲೇ ಮಾಡೋ ತುಂಬ ವೀಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಆದಷ್ಟು ಒಂದೇ ಲೆವೆಲಲ್ಲಿ ಬರೋ ಥರ ನೀವು ಮಾಡ್ಕೋಬೇಕಾಗತ್ತೆ. ಅಷ್ಟು ನಿಮಗೆ ಡೌಟ್ ಇದೆ, ನೀಟಾಗಿ ಬರ್ತಾ ಇಲ್ಲ ಅಂತ ಅನ್ಸಿದ್ರೆ ನೀವು ಲೀಫ್ ಮಾಡ್ತಿದ್ದೀರಾ ಅಲ್ವಪ್ಪ, ಆ ಲೀಫ್ ಬರೋ ಕಡೆಗೂ ಲೈಟಾಗಿ ಒಂಚೂರು ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಇಷ್ಟೇ ಮೆಜರ್ಮೆಂಟಲ್ಲಿ ಬರಬೇಕು ಅಂತೇಳಿ ಮಾರ್ಕ್ ಮಾಡಿಕೊಂಡ್ರೆ ಅದು ಕೂಡ ನೀಟಾಗಿ ಬರುತ್ತೆ. ಅದು ಒಂದು ಮೆಥಡ್ನ ನಾವು ಮಾಡ್ಕೋಬೋದು. ನಾವು ಇದೇ ಮಾಡಬೇಕು ಅದೇ ಮಾಡಬೇಕಂತ ಏನಿಲ್ಲ, ನಮಗೆ ಯಾವ್ದು ಸುಲಭ ಆಗುತ್ತೆ ಆ ಮೆಥಡಲ್ಲಿ ಮಾಡ್ಬೋದು. ಮೊನ್ನೆ ಯಾರೋ ನಂಗೊಬ್ರು ಕಾಲ್ ಮಾಡಿದರು, ಮೇಡಮ್ ಎಷ್ಟು ದಿನ ಬೇಕಾಗ್ಬೋದು ಕಲಿಯೋಕ್ಕೆ, ನಾನು ಒಂದು ತಿಂಗಳಲ್ಲೆಲ್ಲ ಕಲಿಬೋದಾ ಅಂತ ಅಂದ್ಬಿಟ್ಟು. ಆದರೆ ನಾನು ಹೇಳೋದಿಷ್ಟೇ, ಯಾವುದೇ ಕೆಲಸ ಆಗಲಿ ಬರೀ ಒಂದು ತಿಂಗಳು 15 ದಿವಸ ಈ ಥರ ಎಲ್ಲ ಕಲಿತ್ರೆ ಅದಕ್ಕೆ ಒಂದು ಪರ್ಫೆಕ್ಷನ್ ಅನ್ನೋದಿರಲ್ಲ. ಅಂದರೆ ಒಂದು ಪರ್ಫೆಕ್ಟಾಗಿ ನಾವು ಕಲಿಯೋಕ್ಕಾಗಲ್ಲ. ಯಾವುದೇ ಡಿಸೈನ್ ಆಗಲಿ ಏನೇ ಆಗಲಿ ಯಾವುದೇ ವಿದ್ಯೆ ಆಗಲಿ ಅದನ್ನು ಸ್ವಲ್ಪ ಶ್ರಮಪಟ್ಟು ಜಾಸ್ತಿ ದಿನ ಕಲಿತಾಗ ಅದ್ರದ್ದು ಒಂದು ಇದು ಚೆನ್ನಾಗಿರುತ್ತೆ. ಮತ್ತು ತುಂಬ ನನಗೆ ಸುಮಾರು ಸತಿ ಮೆಸೇಜ್ ಬರ್ತಾನೇ ಇದೆ, ಕಮೆಂಟಲ್ಲಿ ಹಾಕ್ತಾನೇ ಇದ್ದೀರಾ, ಮೇಡಮ್ ನೀವು ಎಷ್ಟು ದಿನ ಕಲ್ತ್ರಿ, ನೀವು ಎಷ್ಟು ದಿನ ಕಲ್ತ್ರಿ ಅಂತ. ನಾನು ಕೂಡ ಅಷ್ಟೇ, ನಾನು ತುಂಬ ದಿನವೇ ಪ್ರಾಕ್ಟೀಸ್ ಮಾಡಿದ್ದೀನಿ. ಯಾಕೆ ಅಂತಂದರೆ ನನಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತುಂಬಾ ಹಿಂಸೆ ಅನಿಸ್ತಾ ಇತ್ತು ವರ್ಕ್ ಮಾಡುವಾಗ, ಬೇಡವೇ ಬೇಡಪ್ಪ ಇದು ಯಾಕೋ ಸರಿ ಬರ್ತಿಲ್ಲ ಬಿಟ್ಬಿಡೋಣ ಅನ್ನೋಷ್ಟು ಬೇಜಾರಾಗಿತ್ತು. ಆಮೇಲೆ ನಾನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬಂತು. ಆದರೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡೋದ್ರಿಂದ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ ಈ ಬುಟ್ಟಗಳು ನೋಡಿ, ಅಷ್ಟೇ ಅಷ್ಟು ಚಿಕ್ಕ ಇದರಲ್ಲಿ ನಾನು ಹೇಗೆ ಬುಟ್ಟ ಹಾಕ್ತಾಯಿದ್ದೀನಿ ಅಂತ. ದೊಡ್ಡದು ಬೇಕು ಅಂದರೂ ಹಾಕ್ಕೋಬೋದು, ಚಿಕ್ಕದು ಬೇಕು ಅಂದರೂ ಹಾಕ್ಕೋಬೋದು. ಇಲ್ಲಿ ಪ್ಲೇಸ್ಮೆಂಟ್ ಏನು ಕಡಿಮೆ ಮಾಡ್ಕೊಂಡಿದ್ದೀವಲ್ವ, ಹಾಗಾಗಿ ನಾವು ಪುಟ್ಟ ಪುಟ್ಟದಾಗಿ ಸುಮ್ಮನೆ 1.5 1 ಈ ಥರ ನಂಬರಲ್ಲಿ ಇಟ್ಕೊಂಡು ನೀವು ಬುಟ್ಟನ ಹಾಕ್ಕೋಬೇಕಾಗತ್ತೆ. ಈಗ ನೋಡಿ ಇದ್ರೊಳಗಡೆ ನಾನು ಒಂದು ಪೀಕಾಕ್ ಶೇಪ್ ಬರೋ ಥರ ಒಂದು ಡ್ರಾಯಿಂಗ್ನ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು ಈ ಥರ ಒಂದು ಚಿಕ್ಕದಾಗಿ, ಏನಕ್ಕೆ ಅಂದರೆ ನಿಮ್ಗೆ ಗೊತ್ತಾಗಬೇಕಲ್ವಪ್ಪ, ಹಾಗಾಗಿ ನಾನು ಇಲ್ಲಿ ಡ್ರಾಯಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಪುಟ್ಟದು ಪಿಕಾಕು, ನಿಮಗೆ ಇದು ಪಿಕಾಕ್ ಅಂತ ಸಡನ್ನಾಗಿ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಎಂಬ್ರಾಯ್ಡ್ರಿ ವರ್ಕ್ ಆದಮೇಲೆ ನೋಡಿ ನೀಟಾಗಿ ಪಿಕಾಕ್ ಶೇಪ್ ಬಂದಿದೆ ಅದು ನೋಡಿ. ಈಗ ನಾನು ಈ ಕಡೆ ಕೂಡ ಸೀದಾ ಮಾಡಿ ತೋರಿಸ್ತಾ ಇದ್ದೀನಿ ಅದನ್ನು. ಏನು ಗೊತ್ತಾ, ಕನಿಷ್ಠ ಅಂದರೂ ಒಂದು 3 ತಿಂಗಳು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ನೀವು ಒಂದು 3 ತಿಂಗಳು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ಏನು ಗೊತ್ತ, ಪ್ರಾಕ್ಟೀಸ್ ಅಂತಂದರೆ ಬರೀ ಬಟ್ಟೆನೇ ತೊಗೊಂಡು ಮಾಡ್ತಾನೇ ಇರಿ ಅಂತ ಹೇಳಲ್ಲ. ಸ್ವಲ್ಪ ದಿನ ನೀವು ಬೇಸಿಕ್ ಅಂತ ಏನಿದೆ ಆ ಸ್ಟಿಚಸ್ ಎಲ್ಲ ಕಲ್ತ್ಕೊಳ್ಳಿ. ಅದಾದಮೇಲೆ ಏನು ಮಾಡಿ, ನಿಮ್ಮದೇ ಆದಂಥ ಒಂದಷ್ಟು ಬ್ಲೌಸ್ಗಳಿಗೆ ನೀವು ಹಾಕ್ತಾ ಹೋಗಿ. ಯಾಕೆಂದರೆ ನಾವು ಬೇಸಿಕ್ ಏನೇ ಕಲಿಸ್ತಾ ಇರ್ತೀವಿ ಅಂದ್ಕೊಳ್ಳಿ, ಅಂದರೆ ಅದು ಬ್ಲೌಸಿಗೆ ನಾವು ಇನ್ನೂ ಹಾಕೇ ಇರಲ್ಲ, ಬರೀ ಬ್ಯಾಲೆನ್ಸ್ ಮಾತ್ರ ಕಲ್ತಿರ್ತೀವಿ. ನಾವು ಏನೋ ಒಂದು ಲೀಫು ಅದು ಇದು ಮಾಡ್ತಾ ಇರ್ತೀವಿ ಅಂದಾಕ್ಷಣಕ್ಕೆ ನಮಗೆಲ್ಲ ಬಂದುಬಿಡ್ತು ಅಂತ ಅಲ್ಲ. ನಾವು ಕಂಪ್ಲೀಟಾಗಿ ಕಲಿತು ಮುಗ್ದಿದೆ ಅಂತ ಹೇಳಬೇಕು ಅಂತಂದರೆ ನಾವು ಯಾವತ್ತು ಒಂದು ಬ್ಲೌಸಿಗೆ ನೀಟಾಗಿ ಫಿನಿಶಿಂಗ್ ಕೊಟ್ಟು ಒಂದು ವರ್ಕ್ನ ರೆಡಿ ಮಾಡಿ ಕೊಡ್ತೀವಲ್ಲ, ರೆಡಿ ಮಾಡಿ ಇಟ್ಕೊತೀವಲ್ಲ, ಅವತ್ತು ನಮಗೆ ಬೆಟರ್ ಇದೀನಿ ನಾನು ಮಾಡ್ಬೋದು ಅನ್ನೋದೊಂದು ಕಾನ್ಫಿಡೆನ್ಸ್ ಲೆವೆಲ್ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ಓಕೆನಾ? ಹಾಗೆ ನೀವು ಅಷ್ಟೇ ಬೇಸಿಕ್ ಏನು ಕಲಿತಾ ಇದ್ದೀರಲ್ಲ, ಕಲಿಯೋದ್ರ ಜೊತೆಗೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಬ್ಲೌಸು ಅಂದರೆ ಕಸ್ಟಮರ್ದು ತೊಗೊಳಕ್ಕಾಗದೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಒಂದು ಸ್ವಂತ ಬ್ಲೌಸ್ ಏನಿರುತ್ತೆ ಆ ಬ್ಲೌಸಿಗೇ ಒಂದೇ ಒಂದು ಸರ್ತಿ ಅಥವಾ 2 ಸರ್ತಿ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬ್ಲೌಸ್ ಮೇಲೇ ಮಾಡಿ.
ನಿಮಗೆ ತುಂಬ ಬಟ್ಟೆಗಳಿಗೆ ನೀವು ಸ್ಯಾರಿ ಜೊತೆಗೂ ವೇರ್ ಮಾಡ್ಬೋದು ಅದನ್ನು. ಜೊತೆಗೆ ನಿಮಗೆ ಒಂದು ಕಾನ್ಫಿಡೆನ್ಸು ಚೆನ್ನಾಗಿರುತ್ತೆ. ಆಮೇಲೆ ನೆಕ್ಸ್ಟು ನೀವು ಕಸ್ಟಮರಿಗೆ ಹಾಕ್ಕೊಡ್ಬೋದು. ನೋಡಿ, ಈಗ ಎಷ್ಟು ಚೆನ್ನಾಗಿ ಫಿಲ್ ಮಾಡಿ ತೋರಿಸ್ಕೊಟ್ಟಿದ್ದೀನಿ ನಾನು. ಹೋದ ಸರ್ತಿ ವೀಡಿಯೋದಲ್ಲಿ ನಾನು ಈ ಫಿಲ್ಲಿಂಗ್ನ ನಾನು ತೋರಿಸಿರಲಿಲ್ಲ, ಅದು ಮಿಸ್ ಆಗಿಬಿಟ್ಟಿತ್ತು ಪಿಕಾಕ್ ಮಾಡುವಾಗ. ಸೇಮ್ ಅದಕ್ಕೋಸ್ಕರನೇ ನಿಮಗೆ ಬೇಕು ಅಂತಲೇ ನಾನು ಈ ಡಿಸೈನ್ನ ಕ್ರಿಯೇಟ್ ಮಾಡಿರೋದು. ಅವರು ಈ ಪಿಕಾಕ್ ಬೇಕು ಅಂತ ಅವರು ಹೇಳಿರಲಿಲ್ಲ ನನಗೆ. ಯಾವುದಾದ್ರೂ ಮಾಡಿ ಚೆನ್ನಾಗಿ ಕಾಣೋದನ್ನ ಅಂತ ಹೇಳಿದರು. ಕಸ್ಟಮರು ಏನೇ ಹೇಳಲಿ ಫ್ರೆಂಡ್ಸ್, ನಾನು ಹೇಳೋದು ಇಷ್ಟೇ, ಅವ್ರು ಕೊಟ್ಟಂಥ ಕಾಸಿಗೆ ನಾವು ಮಾಡಬೇಕು ಅಂತ ಏನಿಲ್ಲ. ಯಾಕಂದರೆ ಅವ್ರು ಕೊಡೋವಂಥ ದುಡ್ಡು ನಮ್ಮ ಹತ್ರ ಉಳಿಯಲ್ಲ ಅಲ್ವಾ? ನಾವು ಮಾಡೋವಂಥ ಕೆಲಸ ಮಾತ್ರ ವರ್ಷಾನುಗಟ್ಲೆ ಯೂಸ್ ಮಾಡ್ತಾರೆ. ಕೆಲವರಂತೂ ತುಂಬ ದಿನ ಅದನ್ನು ಹಾಗೆ ಇಟ್ಕೊಂಡು, ಇದನ್ನು ಇವ್ರ ಕೈಲಿ ನಾನು ವರ್ಕ್ ಹಾಕ್ಸಿದ್ದೆ, ಇವ್ರ ಹತ್ರ ಸ್ಟಿಚ್ ಮಾಡಿಸಿದ್ದೆ ಅಂತ ಅಂದ್ಕೊಂಡು ಅವರು ಹಾಗೆ ಇಟ್ಕೊಂಡು ಖುಷಿ ಪಡೋಂಥವ್ರು ಇದ್ದಾರೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ನಾವು ಯಾವುದೇ ದುಡ್ಡಿಗೆ ಅಂತಲೇ ಇದು ಮಾಡಬಾರ್ದು. ಸ್ವಲ್ಪ ನಾವು ಮಾಡೋ ಕೆಲಸದಲ್ಲಿ ಏನಾದರೂ ಒಂದು ಎಕ್ಸ್ಟ್ರಾ ಮಾಡಿ ಚೆನ್ನಾಗಿ ಮಾಡಿ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಅದು ತುಂಬಾ ಇಷ್ಟಪಟ್ಟರು ಅವರು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಈ ಡಿಸೈನ್ ನೋಡಿ, ಇವಾಗ ಎಕ್ಸ್ಟ್ರಾಸ್ ಏನು ಬಂದಿದೆ ಥ್ರೆಡ್ಡು, ಈ ಥ್ರೆಡ್ಡೆಲ್ಲ ಟ್ರಿಮ್ ಮಾಡಿಬಿಡಿ. ಈ ಎಕ್ಸ್ಟ್ರಾ ಥ್ರೆಡ್ಗಳು ಟ್ರಿಮ್ ಮಾಡ್ಕೊಂಬಿಟ್ಟು ಬ್ಯಾಕ್ ಸೈಡಲ್ಲೂ ಅಷ್ಟೇ ಥ್ರೆಡ್ ಇರುತ್ತೆ, ಅದನ್ನೆಲ್ಲ ಟ್ರಿಮ್ ಮಾಡಿ ನೀವು ಆ ಕ್ಯಾನ್ವಾಸ್ನ ರಿಮೂವ್ ಮಾಡಬೇಕಾಗತ್ತೆ. ರಿಮೂವ್ ಮಾಡ್ಕೊಂಡ್ಮೇಲೆ ನೀವು ಸ್ಟಿಚಿಂಗ್ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ಹೇಗಿದೆ ಫ್ರೆಂಡ್ಸ್ ಡಿಸೈನು? ಸೂಪರಾಗಿದೆ ಅಂತ ತಿಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪುಟ್ಟ ಪಿಕಾಕು, ತುಂಬಾ ಚೆನ್ನಾಗಿದೆ. ಲೀಫ್ ಒಳಗಡೆ ಒಂದು ಪುಟ್ಟ ಪಿಕಾಕ್ ಮಾಡಿದ್ವಿ ನೋಡಿ. ಈ ಪಿಕಾಕ್ ಮಾಡೋಕ್ಕೆ ನಿಮ್ಗೆ ತುಂಬ ಟೈಮ್ ಕೂಡ ತೊಗೊಳ್ಳಲ್ಲ. ಓಕೆನಾ? ಇದೇ ರೀತಿ ನೀವು ಕೂಡ ಪ್ರಾಕ್ಟೀಸ್ ಮಾಡಿ ನೋಡಿ.
ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾನು ವರ್ಕ್ ಮಾಡಿದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾಕೆ ಅಂತಂದರೆ ಸ್ಲೀವ್ ಡಿಸೈನ್ಗೆ ಒಂದು ಪಿಕಾಕ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಇದು ಲೀಫ್ ಒಳಗಡೆ ಬಂದಿರುವಂಥ ಪಿಕಾಕ್ ಅಲ್ವಾ, ಇನ್ನೂ ಚೆನ್ನಾಗಿ ಒಳ್ಳೆ ಲುಕ್ ಕೊಡ್ತಾ ಇದೆ. ಅಂದರೆ ನಮಗೆ ಹೆವಿ ಬೇಡ, ತುಂಬ ಹೆವಿ ಪಿಕಾಕ್ ಏನು ಬೇಡ, ಸಿಂಪಲಾಗೇ ಇರಲಿ, ಆದರೂ ಒಂದು ಪುಟ್ಟದೊಂದು ಪಿಕಾಕ್ನ ಹಾಕ್ಕೊಡಿ ಅಂತ ಕೇಳ್ತಾರಲ್ವಾ, ಆ ಥರದವರಿಗೆ ನೀವು ಲೀಫ್ ಒಳಗಡೆ, ಅಂದರೆ ನಾವು ಏನು ಪ್ಯಾಟ್ರನ್ ಫಸ್ಟೇ ಮಾಡ್ಕೊಂಡಿರ್ತೀವಲ್ವಾ ಆ ಲೀಫ್ ಡಿಸೈನ್ ಮಾಡೋಕ್ಕೆ, ಆ ಪ್ಯಾಟ್ರನ್ ಒಳಗಡೆ ನೀವು ಏನು ಬೇಕಾದರೂ ಮಾಡ್ಬೋದು. ಯಾವುದೇ ಒಂದು ಡಿಸೈನ್ನ ಪುಟ್ ಪುಟ್ಟದಾಗಿ ಮಾಡಿ ಕ್ರಿಯೇಟ್ ಮಾಡಿ ಕೊಡ್ಬೋದು. ಓಕೆನಾ? ಓಕೆ ಫ್ರೆಂಡ್ಸ್, ನಾನು ಇವತ್ತು ತೋರಿಸಿರುವಂಥ ವೀಡಿಯೋದಲ್ಲಿರುವಂಥ ಡಿಸೈನ್ನ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ನೀಟಾಗಿ ಕಲೀರಿ. ಓಕೆನಾ? ಮತ್ತು ನಾವು ಕೂಡ ಆನ್ಲೈನಲ್ಲಿ ಬಟ್ಟೆಗಳನ್ನ ತೊಗೊಂಡು ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು, ಸ್ಟಿಚಸ್ನ ಮಾಡೋದು ಮಾಡ್ಕೊಡ್ತೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ನಮ್ಮ ಅನು ಫ್ಯಾಷನ್ ಬೋಟಿಕ್ನ ವಿಸಿಟ್ ಮಾಡ್ಬೋದು. ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರೆ ನಾನು ಅಡ್ರೆಸ್ನ ಕಳಿಸ್ಕೊಡ್ತೀನಿ. ಆ ಅಡ್ರೆಸ್ ನೋಡಿ ನೀವು ಪೋಸ್ಟ್ ಮೂಲಕನಾದರೂ, ಅಂದರೆ ಕೊರಿಯರ್ ಮೂಲಕನಾದರೂ ನನಗೆ ಬಟ್ಟೆಗಳನ್ನ ಕಳಿಸ್ಕೊಡ್ಬೋದು. ನಾನು ಆದಷ್ಟು ನಿಮಗೆ ಅಡ್ರೆಸ್ ಕಳಿಸಿದ ಮೇಲೆ ನೀವು ಕೊರಿಯರ್ ಮಾಡಿದರೆ ನಾನು ಕೂಡ ಅಷ್ಟೇ ನೀಟಾಗಿ ಪ್ಯಾಕ್ ಮಾಡಿ ನಿಮಗೆ ಕೊರಿಯರಲ್ಲಿ ಬಟ್ಟೆಗಳನ್ನ ಕಳಿಸ್ಕೊಡ್ತೀನಿ. ಓಕೆನಾ? ಓಕೆ ಫ್ರೆಂಡ್ಸ್, thank you. ಜೊತೆಗೆ ನಮ್ಮ ಚಾನಲ್ನ ನೀವು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಏನೇ ಇದ್ರೂ ಆದಷ್ಟು ನಮ್ಮ ವೀಡಿಯೋಸ್ನ ಶೇರ್ ಮಾಡ್ತಾ ಹೋಗಿ. ಓಕೆನಾ? ಯಾಕೆ ಅಂತಂದರೆ ನೀವು ಒಬ್ಬರೇ ನೋಡ್ತಾ ಇದ್ದರೆ ನೀವಷ್ಟೇ ಕಲಿತೀರಾ ಅಲ್ವಾ? ಸ್ವಲ್ಪ ಜನಕ್ಕೆ ಶೇರ್ ಮಾಡಿದರೆ ಅವರು ನಿಮ್ಮ ಥರನೇ ಕಲಿತಾರೆ. ಅದೊಂದು ಒಳ್ಳೆ ವಿಷಯ ಅಲ್ವಾ? ಹಾಗಾಗಿ ಆದಷ್ಟು ಶೇರ್ ಮಾಡಿ ವೀಡಿಯೋಸ್ನ, ಜೊತೆಗೆ ಲೈಕ್ನ ಮಾಡೋದನ್ನ ಮರಿಬೇಡಿ. ಓಕೆನಾ? ಮತ್ತು ತುಂಬ ಜನ ಫ್ರೆಂಡ್ಸ್ ಏನು ಗೊತ್ತಾ, ಒಂದು 40% ಮೆಂಬರ್ಸ್ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ. ಇನ್ನೂ ಒಂದು 59%, ಒಂದು 60% ಅಂದ್ಕೊಳ್ಳೋಣ, ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೇ ನೋಡ್ತಾ ಇದ್ದೀರಾ ಚಾನಲಲ್ಲಿ. ತುಂಬ ನಿಮ್ಗೆ ಹೆಲ್ಪ್ ಆಗುತ್ತೆ ತಾನೇ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಡೈಲಿ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ದು ನಿಮಗೆ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ನೀವೆಲ್ಲೂ ಕೂಡ ನನ್ನ ಒಂದು ಚಾನಲಲ್ಲಿ ಬರುವಂಥ ವೀಡಿಯೋಸ್ನ ಸರ್ಚ್ ಮಾಡಿ ಹುಡ್ಕೋ ಥರ ಇರೋದಿಲ್ಲ, ಓಕೆನಾ? ಯಾಕೆ ಅಂತಂದರೆ ನಿಮಗೆ ನಮ್ಮ ಅನು ಫ್ಯಾಷನ್ ಬೋಟಿಕ್ ಚಾನಲಲ್ಲಿ ಇರುವಂಥ ವೀಡಿಯೋಸ್ಗಳು ಏನಿದೆ ಅದು ಎಲ್ಲ ಪ್ರತಿಯೊಂದು ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳು. ಯಾವುದನ್ನು ಸುಮ್ಮನೆ ಲಾಗ್ ಥರ ಇದ್ರ ಥರ ಮಾಡ್ತಾ ಇಲ್ಲ. ಓಕೆ, ಹಾಗಿದ್ರೆ ಒಂದು ಕೆಲಸ ಮಾಡೋಣ, ಇನ್ಮೇಲೆ ಲಾಗುನು ಶುರು ಮಾಡೋಣ. ಇದೇ ಇದರಲ್ಲಿ ನಿಮಗೆ ಲಾಗು ಬೇಕು ಅಂತಂದರೆ ಅದನ್ನು ಹೇಳಿ, ನಾನು ಲಾಗ್ ಕೂಡ ಕಂಟಿನ್ಯೂ ಮಾಡ್ಕೊಡ್ತೀನಿ. ಯಾಕೆ ಅಂತಂದರೆ ಜೊತೆಗೆ ನಿಮ್ಗೆ ಏನು ಅನ್ಸುತ್ತೆ, ಬರೀ ಏನಪ್ಪ ಇವ್ರು ಯಾವಾಗಲೂ ಎನಿ ಟೈಮ್ ಬರೀ ಎಂಬ್ರಾಯ್ಡ್ರಿದೇ ಹಾಕ್ತಾ ಇರ್ತಾರೆ, ಬೇರೆ ಏನು ವಿಷಯ ತೋರಿಸೋದೇ ಇಲ್ಲ ಅಂತೇಳಿ ಏನಾದ್ರು ಬೋರ್ ಆಗ್ತಿದೆ ನಿಮಗೆ ಅಂತಂದರೆ, ಇನ್ಮೇಲೆ ಬೇಕಿದ್ರೆ ನಿಮಗೆ ಲಾಗ್ ಕೂಡ ಶುರು ಮಾಡ್ಕೊಡ್ತೀನಿ, ಓಕೆನಾ? ಇದೇ ಚಾನಲಲ್ಲೇ ಅದನ್ನು ಬೇಕಾದ್ರೆ ಕಂಟಿನ್ಯೂ ಮಾಡ್ಕೊಡ್ತೀನಿ. ಅದರಲ್ಲಿ ನಿಮಗೆ ಒಂದಷ್ಟು ಟಿಪ್ಸ್ಗಳಿರುತ್ತೆ. ಅಂದರೆ ಇವಾಗ ಆಲ್ಮೋಸ್ಟ್ ಎಲ್ಲ ಲೇಡೀಸ್ಗಳು ತುಂಬ ಕೆಲಸ ಮಾಡ್ತಿರ್ತೀರಲ್ವ, ಅವ್ರಿಗೆ ಬೇಕಾಗಿರುವಂಥ ಟಿಪ್ಸ್ಗಳು, ಜೊತೆಗೆ ಡೈಲಿ ರೊಟೀನ್ ಏನಿರುತ್ತೆ ಆ ಥರ ಪ್ರತಿಯೊಂದು ವೀಡಿಯೋಸ್ ಬೇಕಾದ್ರೆ ನಾನು ಅಪ್ಲೋಡ್ ಮಾಡ್ಕೊಡ್ತೀನಿ. ಆದರೆ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ಮಾತ್ರ, ಇಲ್ಲ ಅಂದರೆ ಇದು ಏನಿದೆ ಇದೇ ಕಂಟಿನ್ಯೂಟಿ ಆಗ್ತಾ ಹೋಗುತ್ತೆ, ಓಕೆನಾ? ಇದೇ ಕಂಟಿನ್ಯೂ ಆಗುತ್ತೆ. ಇಲ್ಲ ನಮಗೆ ಅದು ಇರಲಿ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತಂದರೆ ಓಕೆ, ಅದಕ್ಕೇನು ತೊಂದರೆ ಇಲ್ಲ. ಡೈಲಿ ರೊಟೀನ್ ಏನಿರುತ್ತೆ ಅದನ್ನು ನಾನು ಬೇಕಾದ್ರೆ ಹಾಕ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಆದಷ್ಟು ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? Bye bye, thank you for watching, take care.